ಮುಧೋಳ ಯಾದವಾಡ ಬಸ್ ಸರ್.
ಮುಧೋಳ ಯಾದವಾಡ ಬಸ್.
ಹಾಂ, ಯಾದವಾಡ ಬಸ್.
ಎಲ್ಲಿಂದ ಬರಾತಿದ್ರಿ ನೀವು?
ಇಲ್ಲಿಂದ ಈಗ ಚರ್ಚಿನಿಂದ ಬರತ್ತೀವಿ ಸರ್. ಯಾದವಾಡ ಬಸ್ಸಿಗೆ ಹತ್ತಿರಿ. ಯಾದವಾಡ ಬಸ್ಸಿಗೆ ಹತ್ತಿದ ಮೇಲೆ ಅದು ಇದಾಗೈತೆ ಸರ್.
ಬಸ್ನ್ಯಾಗ ಕಳೆದೈತಿ?
ಹಾಂ, ಬಸ್ನಾಗ ಕಟ್ಟಾಗೈತೆ ಸರ್.
ಕೆಳಗೆ ಬರುವಾಗ?
ಈ ಮ್ಯಾಲೆ ಹತ್ತುವಾಗ ಸರ್. ಯಾದವಾಡ, ಹಾಂ, ಯಾದವಾಡ ಮುಧೋಳದಿಂದ ಯಾದವಾಡ ಹತ್ತಾತಾರೆ ಸರ್.
ಮುಧೋಳದಿಂದ ಯಾದವಾಡಕ್ಕೆ ಹತ್ತುವಾಗ.
ಹತ್ತುವಾಗ ಸರ್. ಸಮಯನ 3 ಗಂಟೆ ಸರ್.
3 ಗಂಟೆಗೆ ಎಷ್ಟಿತ್ತು?
ಒಂದು ಅರ್ಧ ತೊಲೆ ಆತು ಸರ್ ಎಲ್ಲ.
ಎಲ್ಲಿ ಹಾಕೊಂಡಿದ್ರಿ ಅದನ್ನ?
ಇಲ್ಲೇ ಕೊಳೆ ಹಾಕೊಂಡು ತಾಳಿ ತಾಳಿ ಸರ್.
ತಾಳೆ?
ತಾಳಿ ರೀ.
ತಾಳಿ ಸರ ಕಟ್ಟ.
ಹಾಂ, ತಾಳಿ ಸರ ಇಲ್ಲ ಸರ್, ತಾಳಿ ಸಣ್ಣ ಗುಂಡು ಇತ್ತು ಸರ್. ನಾವು ಚಡಚಣ ಸರ್.
ಚರ್ಚಂದರ
ಸಿದ್ದರಾಮ್ ಬಡೋಳಿ ಸರ್, ವೈಫ್ ಸರ್.
ನಿಮ್ಮ ಅವ್ರ ಹೆಸರು?
ಮಾದೇವಿ.
ಅಡ್ರೆಸ್ ಏನು?
ಬಡೋಳಿ ಸರ್. ಅವ್ರ ಹೆಣ್ಮಕ್ಳು ಇಳಿದ್ರು ಸರ್.
ಕಾಣ್ಲಿಲ್ಲಕ್ಕ?
ಹಾಂ, ಕಾಣಲಾರಕ್ಕ ಗೊತ್ತಾಗಿ ಇಳಿದ್ರು ಅವರು.
ಓರ್ವ ಮಹಿಳೆ ಅಂದ್ರೆ ಅವರು ಚಡ್ಚನ್ದಿಂದ ಬಂದು ಯಾದವಾಡ ಬಸ್ಸಿಗೆ ಹೋಗುವ ಸಂದರ್ಭದಲ್ಲಿ, ಅಂದ್ರೆ ಮುಧೋಳದಿಂದ ಯಾದವಾಡ ಬಸ್ಸಿಗೆ ಹತ್ತುವಂತ ಸಂದರ್ಭದಲ್ಲಿ ಒಂದು ಅರ್ಧ ತೊಲೆ ಚೈನನ್ನು ಅವರು ಕಳ್ಕೊಂಡಿದ್ದಾರಂತೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ ಅದನ್ನ ಮುಟ್ಟಿಸುವಂತ ಕೆಲಸ ಮಾಡಿ. ಕಳ್ಳರು ಯಾರಾದ್ರೂ ಕದ್ದಿದ್ರೆ ಅವರು ಮುಟ್ಟಿಸುವಂತ ಕೆಲಸ ಮಾಡೋದಿಲ್ಲ, ಎಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಯಾರಿಗಾದ್ರೂ ಸಿಕ್ಕರೆ ಮುಧೋಳ ಪೊಲೀಸ್ ಠಾಣೆಗೆ ಅಥವಾ ಇಲ್ಲಿ KSRTCಯ ಏನು ನಿಯಂತ್ರಕರ ಕೊಠಡಿಗಾದ್ರೂ ತಂದು ಕೊಡಿ. ಅವರು ಇಲ್ಲಿ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.